Hello friends, ಇವತ್ತಿನ ವಿಡಿಯೋದಲ್ಲಿ ಮತ್ತೊಂದು ಹೊಸದಾದ ಫೋಟೋ ಎಡಿಟಿಂಗ್ನ ತಂದಿದ್ದೀನಿ. ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಎಡಿಟಿಂಗ್ನ ಪೂರ್ತಿಯಾಗಿ ನೋಡಿ. ಪೂರ್ತಿಯಾಗಿ ನೋಡಿಲ್ಲ ಅಂದರೆ ನಿಮಗೆ ಎಡಿಟಿಂಗ್ ಅರ್ಥ ಆಗೋದಿಲ್ಲ. ಮತ್ತು ತಡ ಯಾಕೆ ಮಾಡೋಣ, ವಿಡಿಯೋನ ಶುರು ಮಾಡೋಣ. ಗ್ಯಾಲರಿಯಲ್ಲಿ ಹೋಗ್ಬಿಟ್ಟು ಬ್ಯಾಕ್ಗ್ರೌಂಡ್ನ ಸೆಲೆಕ್ಟ್ ಮಾಡ್ಕೋಬೇಕು. ಬ್ಯಾಕ್ಗ್ರೌಂಡ್ನ ನಾನು ಟೆಲಿಗ್ರಾಮ್ ಚಾನಲಲ್ಲಿ ಕೊಟ್ಟಿರ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಲಾಸ್ಟಲ್ಲಿ ಹೋಗಿ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಅದಕ್ಕೂ ಮೊದಲು ಬ್ಯಾಕ್ಗ್ರೌಂಡ್ನ ಸೆಲೆಕ್ಟ್ ಮಾಡ್ಕೊಂಡು ಇದನ್ನು ಕ್ರ್ಯಾಪ್ ಮಾಡ್ಕೋಬೇಕಾಗತ್ತೆ. ಫೈನಲಿ ಗೈಸ್ ಕ್ರ್ಯಾಪ್ ಮಾಡಿಕೊಂಡೆ. ಇವಾಗ ಇಲ್ಲಿ ಮೂರು ಇದು ಕಾಣುತ್ತೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಮೇಜನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಇವಾಗ ನಾನು ಬ್ಯಾಕ್ಗ್ರೌಂಡ್ನ ಕಟ್ ಮಾಡ್ಕೊಂಡಿದ್ದೀನಿ. ಬ್ಯಾಕ್ಗ್ರೌಂಡ್ ಹೇಗೆ ಕಟ್ ಮಾಡೋದು ಅಂತ ನಿಮಗೆ ಗೊತ್ತಿಲ್ಲ ಅಂದರೆ ಕಮೆಂಟ್ ಮಾಡಿ, ನಾನು ಮುಂದಿನ ವಿಡಿಯೋದಲ್ಲಿ ಹೇಗೆ ಬ್ಯಾಕ್ಗ್ರೌಂಡ್ನ ಈಸಿಯಾಗಿ ಕಟ್ ಮಾಡೋದು ಅಂತ ಹೇಳ್ಕೊಡ್ತೇನೆ. ಇವಾಗ ಇದನ್ನ ಇಷ್ಟೇ ಬಿಡೋಣ, ಮತ್ತು ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಓಕೆ ಫ್ರೆಂಡ್ಸ್, ಇವಾಗ ಫೋಟೋನ ಸೆಲೆಕ್ಟ್ ಮಾಡ್ಕೊಂಡ್ವಿ. ಇದನ್ನು ಪೂರ್ತಿ ಮೇಲ್ಗಡೆ ಹಾಕೊಳ್ಳೋಣ. ಇವನ್ನ ಕರೆಕ್ಟಾಗಿ ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಓಕೆ ಫ್ರೆಂಡ್ಸ್, ಇದು ಕರೆಕ್ಟಾಗಿ ಅಡ್ಜಸ್ಟ್ ಆಯಿತು. ಇದನ್ನು ಲಾಕ್ ಮಾಡ್ಕೊಳ್ಳೋಣ, ಏಕೆ ಅಂದರೆ ಏನಾದರೂ ವರ್ಕ್ ಮಾಡುವಾಗ ಅದು ಮತ್ತೆ ಸರಿದಾಡುತ್ತೆ. ಅದಕ್ಕೆ ಕಾರಣ ಇದನ್ನು ಲಾಕ್ ಮಾಡ್ಕೊಳ್ಳೋಣ. ಇವಾಗ ಈ ಫೋಟೋಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಇದನ್ನು ಮೊದಲು ಇಲ್ಲಿ ಇದನ್ನು ಮಾಡ್ಕೊಳ್ಳೋಣ. ಇಲ್ಲಿ ನೋಡ್ಬೋದು ನೀವು, ಇವಾಗೆಲ್ಲ ಇಲ್ಲಿ ಹೇಗೆ ಕಾಣ್ತಾ ಇದೆ. ಈ ಥರ ಮಾಡ್ಕೊಂಡ್ರೆ ಫೋಟೋ ಇನ್ನೊಂದು ಸ್ವಲ್ಪ ಎಡಿಟಿಂಗ್ ಮಸ್ತಾಗುತ್ತೆ. ಮತ್ತು ಈ ಫೋಟೋ ಕೂಡ ಹಾಗೆ ಮಾಡೋಣ. ಈ ಫೋಟೋನ ಇನ್ನೊಂದು ಸ್ವಲ್ಪ ಇದನ್ನು ಮಾಡ್ಕೊಳ್ಳೋಣ.
ಓಕೆ ಫ್ರೆಂಡ್ಸ್, ಇವಾಗ ಇದು ಆಯಿತು. ಈ ಕಲರ್ನ ನಾವು ಸ್ಕ್ರೀನಲ್ಲಿ ಈ ಥರ ಕಲರ್ ಮಾಡ್ಕೊಳ್ಳೋಣ ಎರಡು ಫೋಟೋಸ್ನ, ಏಕೆ ಅಂದರೆ ಎಡಿಟಿಂಗ್ ಒಂದು ಸ್ವಲ್ಪ ಚೆನ್ನಾಗಾಗತ್ತೆ. ನೋಡ್ಬೋದು ಇವಾಗ ಯಾವ ರೀತಿಯಾಗಿ ಫೋಟೋ ಇದಾಯಿತು. ಓಕೆ ಫ್ರೆಂಡ್ಸ್, ಇವಾಗ ಮಸ್ತಾಗೈತಲ್ವ. ಇವಾಗ ಮತ್ತೆ ಇನ್ನೊಂದು ಇಮೇಜ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ, ಲೈಟ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಈ ಥರ ನೀವು ಎಲ್ಲಿ ಇಡಬೇಕಲ್ಲ ಅಲ್ಲಿಟ್ಟು ಬ್ಲೆಂಡಿಂಗ್ ಮೋಡಲ್ಲಿ ಹೋಗ್ಬಿಟ್ಟು ಇದನ್ನು ಸ್ಕ್ರೀನ್ ಅಂತ ಇಟ್ಕೊಳ್ಬೇಕಾಗತ್ತೆ. ಸ್ಕ್ರೀನ್ ಇಟ್ಕೊಳ್ಬೇಕು. ಫ್ರೆಂಡ್ಸ್, ಇದನ್ನ ಇಲ್ಲಿ 3 ಡಾಟ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಡಬಲ್ ಕಟ್ ಅಂತ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಇಲ್ಲಿ ಜೂಮ್ ಮಾಡಿಬಿಟ್ಟು ಇದನ್ನು ಸ್ಕ್ರೀನ್ ಅಂತಲೇ ಇರುತ್ತೆ. ಇವಾಗ ಅದನ್ನೇನು ಮಾಡೋದು ಬೇಡ, ಇಲ್ಲಿ ನೋಡ್ಬೋದು ನೀವು ಸ್ಕ್ರೀನಲ್ಲೇ ಇರುತ್ತೆ. ಇದನ್ನು ನಾವು ಈ ಫೋಟೋ ಕೆಳಗಡೆ ಹಾಕಬೇಕಾಗತ್ತೆ. ಹೌದು, ಇವಾಗ ಆಯಿತು, ಹಾಕಿದ್ವಿ. ಇವಾಗ ನೋಡ್ಬೋದು ನೀವು ಈ ಫೋಟೋ ಹಿಂದ್ಗಡೆ ಇದು ಶೋ ಆಗುತ್ತೆ. ಆಯ್ತಲ್ಲ ಫ್ರೆಂಡ್ಸ್. ನೆಕ್ಸ್ಟ್ ಇವಾಗ ಪ್ಲಸ್ಸಲ್ಲಿ ಹೋಗ್ಬಿಟ್ಟು ಮತ್ತೆ ಇನ್ನೊಂದು ಎರಡು ಇಮೇಜ್ ಇವೆ, ಅವನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಇವಾಗ ನೋಡ್ಬೋದು ಇದು ಶ್ಯಾಡೋ ಅಂದರೆ ಕಾಲು ಕೆಳಗಡೆ ಇರೋದು. ಆಯಿತು ಫ್ರೆಂಡ್ಸ್, ಈ ಫೋಟೋ ಕೆಳಗಡೆ ಇದನ್ನು ಹಾಕೋಣ. ಇದನ್ನು ಮತ್ತೆ ಡಬಲ್ ಕಟ್ ಮಾಡ್ಕೊಳ್ಳೋಣ. ಇದನ್ನು ಕೂಡ ಈ ಕಡೆ ಕಾಲು ಕೆಳಗಡೆ ಹಾಕೋಣ. ಆಯಿತು ಫ್ರೆಂಡ್ಸ್, ಇವಾಗ ಮತ್ತೆ ಪ್ಲಸ್ಸಲ್ಲಿ ಒತ್ತಿಬಿಟ್ಟು ಬ್ಲ್ಯಾಕ್ ಕೇಸ್ ಸಿಗುತ್ತೆ, ಅದನ್ನು ಹಾಕ್ಕೊಳ್ಬೇಕು. ಇವಾಗ ಹಾಕ್ತೀನಿ ನೋಡಿ. ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಇದನ್ನು ಸ್ಕ್ರೀನ್ ತುಂಬ ಮಾಡ್ಕೊಳ್ಳಿ. ಇವಾಗ ನೋಡ್ತಿರ್ಬೋದು. ಮತ್ತೆ ಇದನ್ನು ಡಬಲ್ ಕಟ್ ಮಾಡ್ಕೊಳ್ಳೋಣ. ಇವಾಗ ಮತ್ತೊಂದು ಲೇಯರು ಕ್ರಿಯೇಟ್ ಆಗುತ್ತೆ. ಇದನ್ನು ರೊಟೇಟ್ ಮಾಡ್ಕೊಳ್ಳೋಣ. ಇದನ್ನು ಮತ್ತೆ ಸ್ಕ್ರೀನ್ ತುಂಬ ಇಡೋಣ. ನೋಡ್ಬೋದು ಫೋಟೋ ಯಾವ ರೀತಿ ಕಾಣುತ್ತೆ. ಈ ಥರ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಮತ್ತೆ ಇದನ್ನು 3 ಡಾಟ್ ಮೇಲೆ ಕಟ್ ಮಾಡಿಬಿಟ್ಟು ಈ ಮತ್ತೆ ಡಬಲ್ ಮಾಡ್ಕೊಳ್ಳೋಣ.
Say I make you nervous, a tragedy, I'm a beautiful disaster, a reckoning, you wonder how I
okay friends, ಮತ್ತೆ ಡಬಲ್ ಕಟ್ ಮಾಡ್ಕೊಂಡ್ಬಿಟ್ಟು ಮೇಲ್ಗಡೆ ಹಾಕೋಣ.
You think I'm someone to Someone to clean up and tame. Oh, some things never change, never change. Oh.
ಇವನ್ನ ಫೋಟೋ ಕೆಳಗಡೆ ಹಾಕ್ಬಿಡ್ಬೇಕಾಗತ್ತೆ.
Think I would look pretty on your arm once you cover my bruises and battle scars, but it always ends the same.
ಅಂದರೆ ಫೋಟೋ Clarity ಹೋಗುತ್ತೆ, ಅದರ ಸಲುವಾಗಿ ಫೋಟೋ ಕೆಳಗಡೆ ಇವುಗಳನ್ನು ಹಾಕೋಣ.
Can't bear the things I've had to face. Got you crying on your knees in pain. Oh, some things never change, never change. Oh, you'll break your back to make me feel again. Suffocate to make me breathe again. Lose your mind from endless praying. 'Cause some things never change, never change. Oh, redemption never came.
Okay friends, ಇವಾಗ ನೋಡ್ತಿರ್ಬೋದು ಫೋಟೋ ಯಾವ ರೀತಿಯಾಗಿ ಕಾಣ್ತಾ ಇದೆ ಅಂತ. ಇವಾಗ ನೇಮ್ನ ಹೆಸರನ್ನ ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ. ಅದಕ್ಕೆ ನಾವು ಬೇರೆ ಆ್ಯಪ್ನ ಯೂಸ್ ಮಾಡಬೇಕಾಗತ್ತೆ. ಇವೆಲ್ಲ ಲೇಯರ್ನ ಇವಾಗ ಲಾಕ್ ಮಾಡ್ಕೊಳ್ಳೋಣ. ಒಂದೊಂದಾಗಿ ಲಾಕ್ ಮಾಡ್ಕೊಳ್ತಾ ಹೋಗಿ. ಓಕೆ ಫ್ರೆಂಡ್ಸ್, ಇವಾಗ ಇದು ಲಾಕ್ ಆಯಿತು. ಇವಾಗ ಬ್ಯಾಕ್ ಹೋಗೋಣ, ಪಿಕ್ಸೆಲ್ ಆ್ಯಪ್ನ ಓಪನ್ ಮಾಡ್ಕೊಳ್ಳೋಣ. ಇದನ್ನು ಕ್ಯಾನ್ಸಲ್ ಮಾಡಿಬಿಟ್ಟು ನೀವು ಟೆಕ್ಸ್ಟ್ ಮೇಲೆ ಡಬಲ್ ಕ್ಲಿಕ್ ಮಾಡಿ ಇದನ್ನು ಡಿಲೀಟ್ ಮಾಡೋಣ. ನಿಮ್ಗೆ ಯಾವ ಹೆಸರು ಬೇಕೋ ಅದನ್ನ ಹಾಕಿ. ನನ್ನ ಚಾನಲ್ ಹೆಸರು ನಾನು ಇವಾಗ ಹಾಕ್ತೀನಿ, King edits kannada. ಇಲ್ಲಿ ಮೇಲ್ಗಡೆ ನೋಡ್ತಿರೋದು TT ಅಂತ ಎರಡು ಆಪ್ಷನ್ ಇದೆ, ಅದು ಒಂದು ಆಪ್ಷನ್ ಇದೆ, ಅದ್ರ ಮೇಲೆ ನೀವು ಒತ್ತಬೇಕಾಗತ್ತೆ. ಅಂದರೆ ಎಲ್ಲ ಕ್ಯಾಪಿಟಲಲ್ಲಿ ಬರುತ್ತೆ. ಯಾವ ಹೋಗಿ. ಓಕೆ ಫ್ರೆಂಡ್ಸ್, ಇವಾಗ ಇದು ಆಯಿತು. ಇವಾಗ ಫಾಂಟ್ನ ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಫಾಂಟಲ್ಲಿ ಹೋಗ್ಬಿಟ್ಟು ನಿಮಗೆ ಯಾವ ಬೇಕೋ ಆ ಫಾಂಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಇವಾಗ ಈ ಫಾಂಟ್ನ ಸೆಲೆಕ್ಟ್ ಮಾಡ್ಕೊಳ್ತೀನಿ. ಈ ಫಾಂಟ್ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಈ ಕಡೆ ಸ್ಕ್ರೋಲ್ ಮಾಡ್ತಾ ಹೋಗಿ ಸ್ಟ್ರೋಕ್ ಅಂತ ಇರುತ್ತೆ, ಅದನ್ನ ಎನೇಬಲ್ ಮಾಡ್ಕೊಳ್ಳಿ. ಹಾಗೂ ಶ್ಯಾಡೋ ಕೂಡ ಎನೇಬಲ್ ಮಾಡ್ಕೊಳ್ಳಿ. ಹಾಗೆ ಇನ್ನರ್ ಶ್ಯಾಡೋ ಅಂತ ಇರುತ್ತೆ, ಅದನ್ನ ಎನೇಬಲ್ ಮಾಡ್ಕೊಂಡ್ಬಿಟ್ಟು ವೈಟ್ ಇಟ್ಕೊಳ್ಳಿ. ವೈಟ್ ಇದನ್ನು 0 ಮಾಡಿಬಿಟ್ಟು ಇದನ್ನು 4 ಇಟ್ಕೊಳ್ಳಿ. ಕಲರಲ್ಲಿ ಹೋಗಿ ಕಲರಲ್ಲಿ ಹೋಗ್ಬಿಡಿ ಟೆಕ್ಸ್ಟ್ ಸ್ಟ್ರಕ್ಚರ್ ಅಂತ ಆಪ್ಷನ್ ಇರುತ್ತೆ, ಇದರ ಮೇಲೆ ಹೋಗ್ಬಿಟ್ಟು ಈ ಬ್ಯಾಕ್ಗ್ರೌಂಡ್ ಇರುತ್ತಲ್ಲ ನಮ್ಮದು ಬ್ಯಾಕ್ಗ್ರೌಂಡು, ಆ ಬ್ಯಾಕ್ಗ್ರೌಂಡನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ಬ್ಯಾಕ್ಗ್ರೌಂಡನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ.
ಬ್ಯಾಕ್ಗ್ರೌಂಡ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಈ ಥರ ಫೋಟೋ ಕ್ರಿಯೇಟ್ ಆಗುತ್ತೆ, ನೀವು ನೋಡ್ತಿರ್ಬೋದು. ಮತ್ತೆ ಈ ಕಡೆ ಸ್ಕ್ರೋಲ್ ಮಾಡ್ತಾ ಹೋಗಿ ಇಲ್ಲಿ ರಿಫ್ಲೆಕ್ಷನ್ ಅಂತ ಆಪ್ಷನ್ ಇದೆ ನೋಡಿ, ಇದನ್ನ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಎನೇಬಲ್ ಮಾಡ್ಕೊಳ್ಳಿ. ಇದೆಷ್ಟಿರುತ್ತೋ ಅಷ್ಟೇ ಇಲ್ಲಿ ಒಂದು ಸ್ವಲ್ಪ ಇನ್ಕ್ರೀಸ್ ಮಾಡಿ ಸಾಕು, ಇಷ್ಟೇ ಇಲ್ಲಿ. ಆಮೇಲೆ 3D shadow ಅಂತ ಇರುತ್ತಲ್ಲ, ಇದನ್ನ ಎನೇಬಲ್ ಮಾಡ್ಕೊಳ್ಳಿ. ಇದನ್ನು ಒಂದು ಸ್ವಲ್ಪ ಇಟ್ಕೊಳ್ಳಿ. ಆಯಿತು ಫ್ರೆಂಡ್ಸ್, ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ಕಡೆ ನಾಲ್ಕನೇ ಆಪ್ಷನ್ ಬಂದ್ಬಿಟ್ಟು ಟ್ರಾನ್ಸ್ಪೋರ್ಟ್ ಅಂತ ಇರುತ್ತೆ, ಇದನ್ನ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಈ ಇಮೇಜ್ನ ಸೇವ್ ಮಾಡ್ಕೊಳ್ಳಿ. ಇವಾಗ ಡೈರೆಕ್ಟ್ ಬಂದ್ಬಿಟ್ಟು ಮತ್ತೆ ಈ ಆ್ಯಪ್ಗೆ ಬನ್ನಿ. ಆಯಿತು, ವಾಪಸ್ಸೆಲ್ಲ ಬಂದ್ಬಿಟ್ಟು ಇವಾಗ ಗ್ಯಾಲರಿಯಲ್ಲಿ ಹೋಗೋಣ. ಗ್ಯಾಲರಿಯಲ್ಲಿ ಹೋಗ್ಬಿಟ್ಟು ಈ ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಇದನ್ನು 90 ಡಿಗ್ರಿ ರೊಟೇಟ್ ಮಾಡೋಣ. 90 ಡಿಗ್ರಿ ರೊಟೇಟ್ ಮಾಡಿಬಿಟ್ಟು ಇವಾಗ ಇದನ್ನು ನಿಮಗೆ ಎಲ್ಲಿ ಬೇಕೋ ಆ ಜಾಗದಲ್ಲಿ ಇಡೋಣ. ನೋಡ್ಬೋದು, ಇವಾಗ ನಾನು ಇಲ್ಲಿ ಇದನ್ನು ಹಾಕಿದ್ದೀನಿ. ಈ ಫೋಟೋನ ಇವಾಗ ಸೇವ್ ಮಾಡ್ಕೊಳ್ಬೇಕಾಗತ್ತೆ. ಈ ಫೋಟೋನ ಇವಾಗ ಸೇವ್ ಮಾಡ್ಕೊಳ್ಳೋಣ. ಒಂದು ನಿಮಿಷ ಫ್ರೆಂಡ್ಸ್, ಇವಾಗ ಲೈಟ್ ಎಲ್ಲು ಈ ಲೈಟ್ನ ಸ್ವಲ್ಪ ಜಾಗನ ಚೇಂಜ್ ಮಾಡೋಣ. ಫ್ರೆಂಡ್ಸ್, ಇವಾಗ ನೋಡ್ಬೋದು ನೀವು, ನಿಮ್ಮ ಫೋಟೋ ಒಂದು ಎಡಿಟ್ ಆಗಿದೆ. ಈ ಫೋಟೋನ ಇಲ್ಲಿಂದ ಸೇವ್ ಮಾಡ್ಕೊಳ್ಳೋಣ. ಸೇವ್ ಮಾಡ್ಕೊಂಡ್ಬಿಟ್ಟು ರಿಮಿನಿ ಒಳಗಡೆ ಹಾಕಬೇಕಾಗತ್ತೆ. ರಿಮಿನಿ ಒಳಗಡೆ ಹಾಕಿದ್ರೆ ಲಾಸ್ಟಲ್ಲಿ ನಿಮ್ಮ ಫೋಟೋ ಒಂದು ಎಡಿಟ್ ಆಯಿತು ಅಂತಲೇ ಅರ್ಥ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಮಾತ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ನೋಟಿಫಿಕೇಶನ್ ಆಲ್ಗೆ ಸೆಟ್ ಮಾಡಿ. ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇದೇ ಥರ ವಿಡಿಯೋಸ್ ನಿಮಗೆ ಡೈಲಿ ಹಾಕ್ತಾನೆ ಇರ್ತೀನಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸದಾದ ಫೋಟೋ ಎಡಿಟಿಂಗ್ನ ನಿಮ್ಮ ಮುಂದೆ ತೊಗೊಂಬರ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. Bye guys.